Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಲ್ಲಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಸಂಚಿಕೆ ಆರಂಭದಲ್ಲಿ ಸತ್ಯ ಸತ್ಯ ಅವರು ಸಾಕ್ಷಿಗೆ ಫೋನ್ ಮಾಡಬೇಕು ಅಂತ ತುಂಬಾ ಪರದಾಡ್ತಾ ಇರ್ತಾರೆ. ಹಾಗೆ ಈ ಸಾಕ್ಷಿ ಕೂಡ ಫೋನ್ ಪಿಕ್ ಮಾಡದೆ ಮಾಡ್ತಾ ಇರಲ್ಲ. ಕೊನೆಗೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಈ ಹುಡುಗಿನ ಯಾವ ರೀತಿ ಹೊಲ್ಸ್ಕೊಳ್ಳೋದು, ಮನೆ ಹತ್ರ ಹುಡ್ಕೊಂಡು ಬಂದರೂ ಸಿಗ್ತಿಲ್ವಲ್ಲ, ನಾನು ಯಾಕೆ ಈ ರೀತಿ ಆಡ್ತಿದ್ದೀನಿ, ನನ್ನ ಆತ್ಮನೇ ಬಂದು ನನಗೆ ಹೇಳ್ತಾ ಇದೀಯಾ, ಯಾಕೋ ಹುಡುಗ ಹುಡುಗ ನೀನು ಬ್ರಹ್ಮಚಾರಿ ಹೀಗೆಲ್ಲ ಆಡ್ತಾ ಇದೀಯಾ ಅಂತ ಹೇಳಿ ಹೇಳಿಬಿಟ್ಟು ಕನ್ಫ್ಯೂಷನ್ ಆಗಿ ನಮ್ಮ ಸತ್ಯ ಮಾತಾಡ್ತಿರ್ತಾನೆ. ಇನ್ನು ಮನೆ ಹತ್ರ ಅಜಿತ್ ಅಚ್ ಆಚೆ ಎಲ್ಲ ಕಡೆ ಎಲ್ಲರೂ ಕೂಡ ಕುಂಡ್ರಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ಸಾಹೇಬ್ರೆ, ನಮ್ಮಿಂದಾನೇ ನಿಮಗೆ ಈ ಥರ ಎಲ್ಲ ಪರಿಸ್ಥಿತಿ ಬಂದಿದ್ದು, ಟ್ರಾನ್ಸ್ಫರ್ ಆಗಿದ್ದು, ದಯವಿಟ್ಟು ಇದನ್ನೆಲ್ಲ ಇಲ್ಲೇ ಬಿಟ್ಬಿಡಿ ಸಾಹೇಬ್ರೆ, ನಾವು ಈ ರಾಣಾಗೆ ಮನೆಗಳನ್ನೆಲ್ಲ ಕೊಟ್ಬಿಡ್ತೀವಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಹೇಳ್ಕೊಡ್ತಾ ಇರ್ತಾರೆ. ದುಡ್ಡು ಬೇರೆ ಕೊಡ್ತಾರಂತೆ, ಬಾಡಿಗೆ ಮನೆ ಮಾಡ್ಕೊಂಡಿರ್ತೀವಿ ಅಂದಾಗ ಸುದ್ದಿನ ನಾನು ಮೊದಲೇ ಹೋಗಿ ರಾಣಾಗೆ ತಿಳಿಸ್ತೀನಿ ಅಂತ ಹೇಳಿಬಿಟ್ಟು ದೇವ್ಯಾನಿ ಹೇಳ್ತಾ ಇರ್ತಾರೆ. ಅನ್ಕೊತಾ ಇರ್ತಾರೆ ಈ ಒಂದು ನಿಮಿಷ ಅಜಿತ್ ಅವರದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನಿಮ್ಮ ಬುದ್ಧಿ ಇಲ್ವ, ನಿಮಗೆ ಬುದ್ಧಿ ಇಲ್ವಾ, ನಂಬಿಕೆ ಇಲ್ವಾ ನನ್ನ ನನ್ನ ಮೇಲೆ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಈ ಹುಡುಗನ ಥರ ಮಾತಾಡ್ತಿದ್ದೀರಲ್ಲ, ಮಾಡಿರಿ, ಎಷ್ಟು ಮೊತ್ತ ಮೊತ್ತತನ ಆಸ್ತಿ ಅದು, ಕಷ್ಟಪಟ್ಟು ಕಟ್ಟಿರೋ ಮನೆಗಳು ಕೊಡೋಕೆ ನಿಮ್ಗೆ ರೆಡಿ ಇದ್ದೀರಲ್ಲ ಅಂದಾಗ, ಇಲ್ಲ ಸಾಹೇಬ್ರೆ, ನಿಮ್ಮಿಂದ ನಿಮಗೆಲ್ಲ ಕಷ್ಟ ಆಯಿತು, ನಮ್ಮಿಂದ ನಿಮಗೆ ಟ್ರಾನ್ಸ್ಫರ್ ಆಗೋ ಥರ ಆಯಿತು, ನಿಮ್ಮ ಮನೆ ನೆಮ್ಮದಿ ಹಾಳಾಯಿತು, ಸೊ ಅದಕ್ಕೋಸ್ಕರ ನಾವು ಈ ನಿರ್ಧಾರಕ್ಕೆ ಬಂದ್ವಿ ಅಂತ ಅಂದಾಗ, ನೋಡಿ ಈ ಇಲ್ಲಿಗೆ ಬೇರೆ ಯಾರೇ ಇನ್ಸ್ಪೆಕ್ಟರ್ ಬಂದರೆ ಬಂದ್ರೂ ಸಹ ನಾನು ಅವ್ರ ಹತ್ರ ಮಾತಾಡ್ತೀನಿ, ಇಲ್ಲಿಗೆ ಬರೋದು ನನ್ನ ಫ್ರೆಂಡ್ ಅಂತ ಗೊತ್ತಾಗಿದೆ, ಅವನಿಗೆ ನಾನು ಆಲ್ರೆಡಿ ಈ ಕೇಸ್ ಬಗ್ಗೆ ಎಲ್ಲನೂ ಹೇಳಿದ್ದೀನಿ, ಮತ್ತು ನನ್ನ ಒಬ್ಬ ಫ್ರೆಂಡ್ ಇದ್ದಾನೆ, ಅವನ ತೋಟದ ಮನೆ ಇದೆ, ಅಲ್ಲಿ ಗೆಸ್ಟ್ ಹೌಸ್ ಇದೆ, ನೀವು ಅಲ್ಲಿರ್ಬೋದು ಆರಾಮಾಗಿ, ಅಲ್ಲೊಂದು ಪ್ಲೇಸ್ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ, ಇಲ್ಲಿ ನೀವು ಎಷ್ಟು ದಿನ ಬೇಕಾದರೂ ಇರ್ಬೋದು ಅಲ್ಲಿ ಅಂತ ಹೇಳಿಬಿಟ್ಟು ನಿಮ್ಮ ಮನೆಗಳು ಸರಿ ಹೋಗೋವರೆಗೂ ಆಯಿತಾ, ನಾನು ಎಲ್ಲೇ ಇದ್ದರೂ ಸಹ ನಾನು ಇಲ್ಲಿ ಏನೇನು ನಡೀತಿದೆ ಅಂತ ಹೇಳಿ ತಿಳ್ಕೊತಾ ಇರ್ತೀನಿ, ಇನ್ಫಾರ್ಮೇಷನ್ ತಿಳ್ಕೊತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಮನೆಗಳನ್ನ ನಿಮಗೆ ಕೊಡಿಸೋದು ನನ್ನ ನಾನು ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಂತ ಹೇಳ್ಬಿಟ್ಟು ದೇವ್ಯಾನಿ ಹೇಳ್ತಾ ಇರ್ತಾಳೆ. ಸಾರಿ ಅಶ್ವಿನಿ ಹೇಳ್ತಾ ಇರ್ತಾಳೆ, ಸಾರಿ ಮೇಡಮ್, ನಾನೇನೋ ಅಂದ್ಕೊಂಡಿದ್ದೆ ಅಂದ್ಕೊಂಡ್ರೆ ಇದೇನೋ ಆಗೋಯ್ತು ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಇಲ್ಲಿ ಅಲ್ಲ ಅಜಿತ್ ಏನಾದರೂ ಭೂಮಿನ ಕರ್ಕೊಂಡು ಡೆಲ್ ಡೆಲ್ಲಿಗೆ ಹೋಗ್ಬಿಟ್ರೆ ಚೆನ್ನಾಗಿ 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 ಇರೋಕ್ಕಾಗಲ್ಲ, ಒಂದು ಹೋಗ್ತಾ ಇರ್ ಹೋಗ್ತಾ ಇರುತ್ತಲ್ಲ ಫ್ರಾಡ್ ಅಶ್ವಿನಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಅಂಜು ದೇವ್ಯಾನಿ ಫೋನ್ ಮಾಡಿರ್ತಾಳೆ. ಸೊ ಯಾಕೆ ಬೇಬಿ, ಯಾಕೆ ಇಷ್ಟೊಂದು ಬೇಜಾರಾಗಿದೆಯಾ ಅಂದಾಗ, ಅಜಿತ್ ಡೆಲ್ಲಿಗೆ ಯಾಕೆ ಹೋಗ್ತಿದ್ದಾನೆ, ಅವರಿಬ್ಬರು ಹೋದರೆ ನಾನು ಏನು ಮಾಡಬೇಕು, ಚೆನ್ನಾಗಿರೋಕ್ಕಾಗುತ್ತಾ, ನಾನು ಬಂದ್ಬಿಡ್ತೀನಿ ಹೀಗೇನೆ ಅಂತ ಅಜಿತ್ನ ನೋಡಬೇಕು ಅಂತ ಹೇಳಿ ಫೋನಲ್ಲಿ ಪರದಾಡ್ತಿರ್ತಾಳೆ. ಬೇಡ ಬೇಬಿ, ನಾನು ಹೇಳ್ತೀನಿ, ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಅವರು ಅಂಜುಗೆ ಜೊತೆ ಮಾತಾಡ್ತಾ ಇರ್ತಾರೆ. ಅಜಿತ್ನ ಮದುವೆ ಮಾಡಬೇಕು ಅಂತಿದ್ದೀರಾ, ಈಗ ನೋಡಿದ್ರೆ ಭೂಮಿ ಮತ್ತು ಅಜಿತ್ ಎಲ್ಲೋ ಕಾಣದ ಊರಿಗೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಭೂಮಿ ಹಾಗೆ ಹಂಗೆ ಇರ್ತಾಳ? ಭೂಮಿ ಏನಾದರೂ ಪ್ರೆಗ್ನೆಂಟ್ ಆದರೆ ನಮ್ಮ ಕನಸು ನಿಮ್ಮ ಕನಸೆಲ್ಲ ಹಾಳಾಗೋಗುತ್ತೆ, ಈ ಮನೆಗೆ ವಂಶೋದ್ಧಾರಕ ಬಂದು ಬಂದ್ಬಿಟ್ಟ ಭೂಮಿನ ಕೂರಿಸ್ಬಿಡ್ತಾರೆ ಈ ಮನೇಲಿ ಅಂತ ಹೇಳಿಬಿಟ್ಟು ಇಲ್ಲಿ ಫ್ರಾಡ್ ಅಶ್ವಿನಿ ಹೇಳ್ತಾ ಇರ್ತಾಳೆ. ಆಗ ಹೌದಲ್ವಾ, ಈ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ದೇವ್ಯಾನಿ ಯೋಚನೆ ಮಾಡ್ತಿರ್ತಾಳೆ. ಇನ್ನು ಅಜಿತ್ ಜೊತೆ ಭೂಮಿನ ಕಳಿಸ್ಬೇಕು, ಕಳಿಸ್ಬ ಕಳಿಸೋದು ಬೇಡ ಅನ್ನೋದು ಇವರ ಪ್ಲ್ಯಾನ್ ಆಗಿರುತ್ತೆ. ಅದನ್ನು ಏನಾದರೂ ಮಾಡಿ ತಡಿಬೇಕಲ್ಲ ಮೇಡಮ್ ಅಂತ ಹೇಳಿ ಅಶ್ವಿನಿ ಅವರು ಹೇಳ್ತಾ ಇದ್ದರೆ, ಈ ಕಡೆ ನಾನು ಅಜಿತ್ನ ಪಡ್ಕೋಬೇಕು ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ಪ್ಲ್ಯಾನ್ ಹಾಕ್ತಿರ್ತಾರೆ. ಹೌದು, ನಾನು ಈಗ ಭೂಮಿನ ಇಲ್ಲೇ ಇರೋ ಥರ ಮಾಡಿ ಮಾತಾಡಿದ್ರೆ ಅಜಿತ್ ಮೊದಲೇ ನನ್ನ ಮೇಲೆ ಅನುಮಾನ, ಈಗ ನಾನೇನಾದರೂ ಭೂಮಿ ಇಲ್ಲೇ ಇರಲಿ ಅಂತ ಹೇಳಿಬಿಟ್ರೆ ಮಾತಾಡಿದ್ರೆ ಅವನಿಗೆ ಇನ್ನೂ ಪಕ್ಕಾ ಆಗಿಬಿಡುತ್ತೆ, ನನ್ನ ಹೆಂಡತಿ ಹೆಂಡತಿಗೆ ಏನೋ ಮಾಡೋಕ್ಕೇ ಈ ರೀತಿ ಇಲ್ಲಿ ಪ್ಲ್ಯಾನ್ ಮಾಡಿ ಇರೋ ಇರ್ಸೋಕ್ಕೆ ಇರಿಸೋ ಥರ ಇದ್ದಾರೆ ಇವರು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಆಗ ಇವನ್ನ ಇವನಿದ್ದಾನಲ್ಲ ಶ್ರವಣ್, ಅವನೊಬ್ಬ ಎಮೋಷ್ನಲ್ ಫೂಲ್, ಅವನ್ನ ಯೂಸ್ ಮಾಡ್ಕೊಳ್ಳೋಣ, ಅವನೇನಾದರೂ ಅಜ್ಜಿ ಹತ್ರ ಹೇಳಿದ್ರೆ ಪಕ್ಕ ಭೂಮಿ ಇಲ್ಲೇ ಇದ್ದೇ ಇರ್ತಾಳೆ, ಅಪ್ಪನ ಥರ ಮಾತಾಡಿದ್ರೆ ಮುಗೀತು ಅಂದ್ಬಿಟ್ಟು ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊತಾ ಇರ್ತಾರೆ. ಇಲ್ಲಿ ಹಾಲಲ್ಲಿ ಊಟ ಬಡಿಸ್ತಾ ಇರಬೇಕಾದ್ರೆ ಅಜ್ಜಿ ಎಲ್ಲೋ ಹೋಗಿ ಎಲ್ಲೋ ಹೋದರು ಅವರೆಲ್ಲ ಅಂತ ಹೇಳಿಬಿಟ್ಟು ಹುಡುಕ್ತಾ ಇರ್ತಾರೆ. ಆಗ ಹುಡುಕ್ತಾ ಇದ್ದೀರಾ ಅಂದಾಗ ಕಾಲೋನಿಯವರು ಕಾಲೋನಿಯವರೆಲ್ಲ ಆಚೆ ಇದ್ದಾರೆ ಅಜ್ಜಿ ಅಂದಾಗ ಈ ಅಜಿತ್ ಬಂದು ಯಾಕೆ ಅವರೆಲ್ಲ ಆಚೆ ಇದ್ದಾರೆ ಭೂಮಿ ಅಂದಾಗ ಅವರು ಅಜಿತ್ ಸಾಹೇಬರು ಇನ್ನು ಎರಡೇ ದಿನ ಇರೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ನಾವೆಲ್ಲ ಆಮೇಲೆ ಊಟ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಆಚೆ ಇದ್ದಾರೆ ಇದ್ದಾರೆ ರೀ ಅಂದಾಗ, ನೋಡು ಮೊದಲು ಅವರನ್ನು ಒಳಗಡೆ ಕರಿ ಪಾಪ ಅವರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಂಗೀತ ಅವರು ಎಷ್ಟು ಒಳ್ಳೆ ಜನ, ನಮ್ಮ ಸಂತೋಷ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಅವರು ಆಚೆ ಕೂತಿದ್ದಾರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜ್ಜಿ ಇದ್ದವರು ಎಲ್ಲ ಟೀ ಅಂಗಡಿ ಹುಡುಗಿಯಿಂದನೇ ಆಗಿದ್ದು, ಇವಳು ನನ್ನ ಮೊಮ್ಮಗನ ಮದುವೆ ಆದ ಆದಾಗಿಂದನೂ ಕಾಲೋನಿಯವರು ನಮ್ಮ ಮನೆಗೆ ಬಂದಾಗಿಂದನೂ ನನ್ನ ಮೊಮ್ಮಗನಿಗೆ ಟ್ರಾನ್ಸ್ಫರ್ ಆಗೋಯಿತು ಅಂತ ಅಂದ್ಬಿಟ್ಟು ಭೂಮಿನ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ನನ್ನ ಹೆಂಡ್ತಿದು ಏನು ತಪ್ಪಿಲ್ಲ, ಇದರಲ್ಲಿ ಯಾವ ತಪ್ಪು ಇಲ್ಲ ಅಜ್ಜಿ, ನೀವು ಭೂಮಿಗೆ ಬೈಯೋದಕ್ಕೆ ಹೋಗಬೇಡಿ.
ನಿಮಿಷನೂ ನಿಂತ್ಕೊಳ್ಳಲ್ಲ, ಮತ್ತು ಡೆಲ್ಲಿಗೆ ಹೋದ್ಮೇಲೆ ನಾನು ಮತ್ತೆ ವಾಪಸ್ ಬರೋದೇ ಇಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾರೆ. ಸರಿ, ನನ್ನ ಹೆಂಡತಿ ಬಗ್ಗೆ ಏನು ಮಾತಾಡ ಮಾತಾಡಲ್ಲ, ಇಲ್ಲಿ ಏನು ಮಾತಾಡೋ ಸ್ವತಂತ್ರನೂ ಇಲ್ಲ ಅಂತ ಹೇಳಿಬಿಟ್ಟು ಅಜ್ಜಿ ಕೋಪ ಮಾಡ್ಕೊತಾ ಇರ್ತಾರೆ. ಸಾಹೇಬ್ರೆ ದಯವಿಟ್ಟು ಸುಮ್ಮನೆ ಇರಿ ಸಾಹೇಬ್ರೆ, ನಾನು ಬರಲಿಲ್ಲ ನಿಮ್ಮ ಜೊತೆ, ಇಲ್ಲೇ ಇಲ್ಲೇ ಇದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಭೂಮಿ ನೀನು ನನ್ನ ಜೊತೆನೇ ಇರಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಭೂ ಅಜಿತ್ ಹೇಳ್ತಾ ಇರ್ತಾನೆ. ಆಗ ಶ್ರವಣ್ ಇದ್ದವನು ಇಲ್ಲ ಭೂಮಿ ನೀನೇ ಇಲ್ಲೇ ನೀನು ಇಲ್ಲೇ ಇರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಭೂಮಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಇಲ್ಲೇ ಇರಬೇಕು ಅಂದಾಗ ಅದು ದೂರ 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 ದೂರು ಅಜಿತ್ ಹೋಗಿ ಮೊದಲು ಸೆಟ್ಲ್ ಆಗಲಿ, ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಅವನನ್ನು ನಿನ್ನ ಕರ್ಕೊಂಡು ಹೋಗ್ತಾನೆ ಅಂತ ಅಂದ್ಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾನೆ. ಆಗ ಅದು ಸತ್ ಸರಿನೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಸತ್ಯ ಅವರು ಸಾಕ್ಷಿಗೆ ಫೋನ್ ಮಾಡ್ತಾ ಇರ್ತಾರೆ. ಈ ರಾಣ ಇದ್ದವರು ಫೋನ್ನ ತೆಗೆದ್ಬಿಟ್ಟು ಮಾತಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಮಾತಾಡ್ತಿರ್ಬೇಕಾದ್ರೆ ಕಾಲ್ನ ಮ್ಯೂಟ್ಗೆ ಹಾಕಿ ಅಂತ ಹೇಳಿ ಸಾಕ್ಷಿ ಅವ್ರು ಹೇಳ್ತಾರೆ. ಅಯ್ಯೋ ಅಂತ ಹೇಳಿ, ಅಯ್ಯೋ ಸಾಕ್ಷಿ ಅವರೇ, ನೀವು ಫೋನ್ ಕಾಲ್ ಎತ್ತಿದ್ರಲ್ಲ, ನನಗೆ ಜೀವ ಬಂದಂಗಾಯಿತು, ಆ ದಯವಿಟ್ಟು ನಿನ್ನ ನನ್ನ ಕ್ಷಮಿಸ್ಬಿಡಿ, ಮತ್ತು ಆ ಥರದಲ್ಲಿ ಆ ಥರದಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ, ಇನ್ನೇನು ರೀ ನನ್ನ ಮೇಲೆ ಆ ಥರ ಅನುಮಾನ ಪಟ್ಟರೆ ನನಗೆ ಇಷ್ಟ ಆಗಲ್ಲ ಸತ್ಯ ಅವರೇ ಅವರು ಅಂದಾಗ ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ, ನಿಮ್ಮ ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀವು ಇನ್ನೊಂದು ಸತಿ ಆ ಥರ ಅನುಮಾನ ಪಡೋಲ್ಲ ಅಂತ ಹೇಳಿಬಿಟ್ಟು ಸತ್ಯ ಹೇಳ್ತಾ ಇರ್ತಾನೆ. ಅಂತ ಹೇಳಿದಾಗ ಅಜಿತ್ ಇದ್ದಾನಲ್ಲ, ಅವನ ಹತ್ರ ನಾನು ಯಾವತ್ತೂ ಸುಳ್ಳೇ ಹೇಳಿಲ್ಲ, ಫಸ್ಟ್ ಟೈಮ್ ನಾನು ನನ್ನ ಜೀವನದಲ್ಲಿ ನಾನು ನಾನು ಸುಳ್ಳು ಹೇಳಿದ್ದೀನಿ ಅಂದರೆ ನೀವು ಫ್ಯಾಷನ್ ಡಿಸೈನಿಂಗ್ ಮಾಡ್ತಿದ್ದೀರಾ, ನಿಮ್ಮಪ್ಪ ಇಲ್ಲ ಅಂತ ಹೇಳಿ ಹೇಳಿದ್ದೀನಿ, ಈ ರೀತಿ ಹೇಳಿದ್ದೀನಿ ಅಂತ ಹೇಳಿ ಸತ್ಯ ಹೇಳ್ತಾ ಇರ್ತಾನೆ. ಅಯ್ಯೋ ಇರೋದನ್ನೇ ಹೇಳಿದ್ದೀರಾ ಬಿಡಿ ಅಂತ ಹೇಳಿಬಿಟ್ಟು ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಇನ್ನು ಶ್ರವಣ್ ಅವರು ಭೂಮಿನ ಹೋಗೋದು ಬೇಡ, ಯಾಕೆ ಅಂದರೆ ಭೂಮಿಗೆ ಹೊಸ ಊರು, ಅವಳಿಗೆ ಅವಳಿಗಲ್ಲೆಲ್ಲ ಇರೋಕೆ ಆಗಲ್ಲ, ಅಜಿತ್ ಮೊದಲು ಹೋಗಲಿ ಸೆಟ್ಲಾಗಲಿ, ಆಮೇಲೆ ಭೂಮಿನ ಕಳಿಸ್ಕೊಟ್ರೆ ಆಯಿತು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಅಜಿತ್ ಇದ್ದವನು ಇಲ್ಲ ಇಲ್ಲ ಇದಕ್ಕೆ ನಾನು ಒಪ್ಪಲ್ಲ, ನನ್ನ ಹೆಂಡತಿ ಇಲ್ಲಿ ಇರಬೇಕಾದ್ರೇ ನಾನು ಇರಬೇಕಾದ್ರೇ ಈ ಮನೇಲಿ ಎಷ್ಟೊಂದು ಕಷ್ಟ ಕೊಟ್ಟಿದ್ದಾರೆ ಅಂತ ಕಣ್ಣಾರೆ ನೋಡಿದ್ದೀನಿ, ನಾನೇನಾದರೂ ಇಲ್ಲೇ ಬಿಟ್ಟು ಹೋದರೆ ನನ್ನ ಹೆಂಡ್ತಿನ ಮುಗಿಸೇ ಬಿಡ್ತೀರಾ ಅಂತ ಹೇಳಿ ಅಷ್ಟೇ ಅವಳ ಕತೆ ಮುಗೀತು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಈ ಕಡೆ ಸಾಹೇಬರು ಏನು ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಭೂಮಿ, ನೀನು ನನ್ನ ಜೊತೆನೇ ಇಲ್ಲಿ ಬರಲೇಬೇಕು ಅಂತ ಹೇಳ್ ಹೇಳ್ತಿರ್ತೀನಿ ಅಜಿತ್ ಹೇಳ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಮನೆಯವರೆಲ್ರಿಗೂ ಕೂಡ ಶಾಕ್ ಆಗ್ತಾ ಇರುತ್ತೆ. ಆಗ ಸಂಗೀತ ಇದ್ದವಳು ಬಂದು ಹೊಂದ್ಕೊಂಡ್ರಾಯ್ತು ಅಂತ ಹೇಳಿ ಅವಳು ಅಲ್ಲಿ ಎಲ್ಲರ ಜೊತೆನೂ ಹೊಂದ್ಕೊತಾಳೆ ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಅಜಿತ್ ಹೇಳ್ತಾ ಇರ್ತಾನೆ. ನಮಗೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಸಂಗೀತ ಹೇಳ್ತಾರೆ. ಅಜ್ಜಿನೂ ಅಷ್ಟೇ, ನನಗೆ ಯಾಕೋ ಶ್ರವಣ್ ಹೇಳ್ತಾ ಇರೋದು ಸರಿಯಾಗೇ ಇದೆ, ಭೂಮಿ ಹೋಗೋದೇನೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ಅಜಿತ್ ಇದು ಇದಕ್ಕೆ ಒಪ್ಪಲ್ಲ. ಯಾಕಂದರೆ ಭೂಮಿ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿ ಅವನಿಗೆ ಪರ್ಫೆಕ್ಟಾಗಿ ಗೊತ್ತಿರುತ್ತೆ. ಈ ಪ್ಲ್ಯಾನ್ನ ದೇವ್ಯಾನಿ ಶ್ರವಣ್ಗೆ ಫೋನ್ ಮಾಡಿ ಈ ರೀತಿ ಮಾಡಬೇಕು ಅಂತ ಹೇಳಿಬಿಟ್ಟು ಏನೋ ಎಮೋಷ್ನಲ್ ಆಗಿ ಬ್ಲ್ಯಾಕ್ಮೇಲ್ ಮಾಡಿರ್ತಾಳೆ. ಸೊ ಅಶ್ವಿನಿ ಮತ್ತು ದೇವ್ಯಾನಿ ಸೇರಿ ಹಾಗಾಗಿ ಶ್ರವಣ್ ಅವರು ಹೀಗೆ ಕೇಳ್ತಾ ಇರ್ತಾರೆ. ಇನ್ನು ಸಾಹೇಬ್ರೆ, ದೊಡ್ಡ ಸಾಹೇಬ್ರೆ, ಏನು ಹೇಳ್ತಾ ಇದ್ದೀರ, ನೀವು ಹೇಳ್ತಿದ್ದೀರಲ್ಲ ಅದನ್ನು ಕೇಳೋಣ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಹೇಳ್ತಾ ಇರ್ತಾಳೆ. ನೋಡು ಭೂಮಿ, ನಿನ್ನ ಜವಾಬ್ದಾರಿ ನಂದು, ಸೊ ನಾನು ಇಲ್ಲಿ ಎಲ್ಲಿರ್ತೀರೋ ನೀನು ಅಲ್ಲೇ ಇರಬೇಕು ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ತಾನೇ ನಾನು ಮಾತಾಡೋಕ್ಕಾಗುತ್ತೆ, ಸರಿ ಸಾಹೇಬ್ರೆ, ಜೋಡ್ ಜೋಡಿಸ್ಕೊಂಡು ಹೋಗೋಣ ನಡಿ ಅಂತ ಹೇಳಿಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಇಬ್ಬರು ಕೂಡ ಹೊರಡ್ತಾರೆ. ಬೇಜಾರು ಮಾಡ್ಕೊಂಡಿರ್ತಾರೆ. ಮತ್ತು ನನಗೆ ಸಾಹೇಬ್ರೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಯಾರು ಅಂತ ಕೇಳ್ತಿ ಕೇಳ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅಷ್ಟೇ ಭೂಮಿ ನನ್ನ ನಿನಗೆ ಹೋಗೋಕೆ ಇಷ್ಟ ಇದೆಯಾ ಅಂತ ಹೇಳಿಬಿಟ್ಟು ಮತ್ತೊಮ್ಮೆ ಕೇಳ್ತಾರೆ. ಅಜಿತ್ ವಾಪಸ್ ಬಂದು ಭೂಮಿ ನಾನು ನಿನಗೆ ಹೇಳ್ತಿರೋದು ಬಟ್ಟೆ ಜೋಡಿಸು ಅಂತ ಹೇಳಿ ನಿನಗೆ ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಮೂರನೇ ದಿನ ಇನ್ನೇನು ಅಜಿತ್ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಸಮೇತ ದೇವಸ್ಥಾನಕ್ಕೆ ಹೋಗ್ತಾರೆ. ಆಗ ಅಲ್ಲಿ ನಮ್ಮ ಸ ಸ್ನೇಹದ ಕಡಲಲ್ಲಿ ಪಲ್ಲವಿ ಅವರ ತಾಯಿ ಎಲ್ಲರೂ ಸಹ ದೇವಸ್ಥಾನಕ್ಕೆ ಬಂದಿರ್ತಾರೆ. ಶ್ರವಣ್ ಸಹ ಇರ್ತಾನೆ, ಮನೆ ಮಂದಿ ಎಲ್ಲರೂ ಕೂಡ ಅಲ್ಲಿ ಇರ್ತಾರೆ. ನಮ್ಮ ಪಲ್ಲವಿ ಅವ್ರ ತಾಯಿ ಮತ್ತು ಸಂಗೀತ ಕ್ಲಾಸ್ಮೇಟ್ಸ್ ಆಗಿರ್ತಾರೆ. ಸೊ ಇಬ್ಬರು ಕೂಡ ಭೇಟಿಯಾಗ್ತಾರೆ. ಇಬ್ಬರು ಭೇಟಿಯಾಗಿ ನಡೆದಿರೋ ವಿಷಯಗಳನ್ನೆಲ್ಲನೂ ಕೂಡ ಹೇಳ್ಕೊತಾರೆ. ಆಗ ಶ್ರವಣ್ ಒಂದು ಬಾರಿ ಭೂಮಿನ ಆ ಥರ ಕೇಳಿದ್ರಲ್ಲ, ಭೂಮಿಗೆ ಒಂದು ಅದೇ ಕೊ ಅದೇ ಕೊರಿತಾ ಇರುತ್ತೆ, ನನ್ನ ದೊಡ್ಡ ಸಾಹೇಬರು ಇಲ್ಲೇ ಇದ್ದಿದ್ರೆ ಸಾಕು ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಯಾಕೆ ಆ ರೀತಿ ಅಂದರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಪಲ್ಲವಿ ಅವ್ರ ತಾಯಿ ತಲೆ ಸುತ್ತಿ ಕೆಳಗಡೆ ಬಿದ್ದೋಗ್ತಾರೆ. ಅಜಿತ್ ಬಂದು ಅವರನ್ನು ಕೇರ್ ಮಾಡಿ ಅದು ಮಾತಾಡ್ತಾ ಇರಬೇಕಾದ್ರೆ ಆಗ ಸಂಗೀತ ಮತ್ತು ಪಲ್ಲವಿ ಅವ್ರ ತಾಯಿ ಇಬ್ಬರು ಕೂಡ ಕ್ಲಾಸ್ಮೇಟ್ಸ್ ಅಂತ ಗೊತ್ತಾಗುತ್ತೆ. ಆಗ ಎಲ್ಲರೂ ಸಹ ಒಟ್ಟಾಗಿ ದೇವಸ್ಥಾನದಲ್ಲಿ ಸೇರಿ ಸೇರಿರ್ತಾರೆ. ಇವ್ರ ನಿರ್ಧಾರ ಏನಾಗುತ್ತೆ, ಅಜಿತ್ ಭೂಮಿ ಹೋಗ್ತಾ ಹೋಗ್ತಾರಾ ಅಂತ ಟ್ರಾನ್ಸ್ಫರ್ ಆಗ್ತಾರಾ ಅಂತ ಹೇಳಿಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿದೆ friends. Thank you for watching.